ಆಚಿ ಚಿಲ್ಲಿ ಪೌಡರ್.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಬೆಳಗಾವಿಯಲ್ಲಿ DCC ಬ್ಯಾಂಕ್ನ ಫೈಟ್ ಇನ್ನೂ ನಿಂತಿಲ್ಲ. ಇದೀಗ ಅಣ್ಣಾ ಸಾಹೇಬ್ ಜೊಲ್ಲೆ ರೆಸಾರ್ಟ್ ರಾಜಕಾರಣ ಆರಂಭ ಮಾಡಿದ್ದಾರೆ. Belagavi DCC ಬ್ಯಾಂಕ್ನ ಚುನಾವಣೆಗೆ ಸಂಬಂಧಪಟ್ಟಂತೆ ರೆಸಾರ್ಟ್ ರಾಜಕಾರಣ ಆರಂಭ ಆಗಿದೆ. ಅಣ್ಣಾ ಸಾಹೇಬ್ ಜೊಲ್ಲೆ ರೆಸಾರ್ಟ್ ರಾಜಕಾರಣ ಆರಂಭ ಮಾಡಿದ್ದಾರೆ. ಅಕ್ಟೋಬರ್ 19ರಂದು 7 ತಾಲೂಕಿನ ನಿರ್ದೇಶಕ ಸ್ಥಾನಕ್ಕೆ ಮತದಾನ ನಡೆಯುತ್ತೆ. 19ರಂದು ನಡೆಯೋದಕ್ಕಿಂತ ಮುಂಚೆ ಈಗ ರೆಸಾರ್ಟ್ಗೆ ಶಿಫ್ಟ್ ಆಗೋದಕ್ಕೆ ಮುಂದಾಗ್ತಾ ಇದ್ದಾರೆ. ಹುಕ್ಕೇರಿ, ನಿಪ್ಪಾಣಿ, ಕಿತ್ತೂರು, ಬೈಲಹೊಂಗಲ, ರಾಮದುರ್ಗ, ರಾಯಬಾಗ, ಅಥಣಿ ಮತಕ್ಷೇತ್ರದ ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆ ನಡೆಯುತ್ತೆ. 19ನೇ ತಾರೀಕಿನಂದು ಚುನಾವಣೆ ಇರೋದ್ರಿಂದಾಗಿ ಈಗಿನಿಂದಲೇ ಎಚ್ಚರಿಕೆಯಿಂದ ತಮ್ಮ ತಮ್ಮ ಮತದಾರರನ್ನ ಸೇಫ್ ಮಾಡೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ತಮ್ಮ ತಮ್ಮ ಅಭ್ಯರ್ಥಿಗಳನ್ನ ಸೇಫ್ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಇನ್ನು ಚುನಾವಣೆ ಗೆಲ್ಲೋದಕ್ಕೆ ಸೋಲು ಗೆಲುವಿನ ಲೆಕ್ಕಾಚಾರಗಳು ಈಗಿನಿಂದಲೇ ಆರಂಭ ಆಗಿದೆ.
आप बहुत अपेक्षा कर रहे थे ना, मतलब अपेक्षा थी, मतलब एक बार उस्तवारी मंत्री सतीश अन्ना jarkiholi आके मिले, क्योंकि सब लोग बोल रहे थे, अभी मीडिया वाले भी मुझे पूछ रहे थे ये पीछे ऐसे चल रहा है, ऐसे अभी कुछ ऐसे नहीं चल रहा है। आपको वही मतलब मैं एक बात क्लियर करता हूँ, हम सब लोग मिलके जो jarkiholi फैमिली है सब लोग अन्ना साहब के पीछे खड़े हैं, रहेंगे, हमेशा रहेंगे। क्योंकि देखो चुनाव कांग्रेस बीजेपी का अलग होता है, कोऑपरेटिव अलग होता है। मैंने निपाणी में हालसिद्धनाथ मंदिर में आके भी मैंने बात किया था, क्योंकि वो अलग होता है, अलग होता है। क्योंकि अभी हम लोग बहुत ईमानदारी से उनके साथ है। आप भी मतलब एक बार आप बोल रहे थे उस तरह।
ನಮಸ್ಕಾರ. ವೇದಿಕೆ ವಾಸನೆಲ್ಲ ಹಿರಿಯ ಧುರೀಣರೇ, ನಿಪ್ಪಾಣಿ ಭಾಗದ PKPS society delegation ಪಡೆದಂಥ ಎಲ್ಲರಿಗೂ ವಿಶೇಷ ನಮಸ್ಕಾರಗಳು. ಭಾಳಷ್ಟು ನಿಪ್ಪಾಣಿ ಭಾಗದಲ್ಲಿ ಸ್ವಲ್ಪ ಕನ್ಫ್ಯೂಸ್ ಇರುತ್ತೆ. ಈಗ ಇವತ್ತು ಬಹುಶಃ ಕ್ಲಿಯರ್ ಆಗಿರ್ಬೋದು ಅನ್ಸುತ್ತೆ ನಿಮಗೆ. ये अभी बालचंद्र हिंदी में बात किया, मैं कन्नड़ चलता है ना? हाँ, ಯಾಕಂದ್ರೆ.
ಎಲ್ಲರಿಗೂ ನಮಸ್ಕಾರ. ಬರುವಂಥ DCC bank ಚುನಾವಣೆ ನಿಮಿತ್ತ ನಿಪ್ಪಾಣಿ ತಾಲೂಕಿನ ಸ್ಪರ್ಧೆಯಲ್ಲಿ ನಾವೆಲ್ಲ ಅಣ್ಣಾಸಾಬ್ ಜೊಲ್ಲೆ ಅವರಿಗೆ ಸಪೋರ್ಟ್ ಮಾಡಬೇಕಾಗಿದೆ. ಆ ಹಿನ್ನೆಲೆ ಇವತ್ತು ಸಭೆ ಮಾಡ್ತಾ ಇದ್ವಿ. ಯಾಕೆ ಸಭೆಯಲ್ಲಿ ಕೂಡ ಭಾಳಷ್ಟು ಜನಕ್ಕೆ ಕನ್ಫ್ಯೂಷನ್ ಇದೆ, ಅದು ಕನ್ಫ್ಯೂಷನ್ ದೂರ ಮಾಡಲಿಕ್ಕೆ ಇದು ಸಭೆ ಅಂತ ನಾನು ಭಾವಿಸಿದ್ದೀನಿ. ಈಗಾಗಲೇ ಕಳೆದ 4-5 ತಿಂಗಳಿಂದ ಬಾಲಚಂದ್ರ ಜಾರಕಿಹೊಳಿಯವರು, ಅಣ್ಣಾಸಾಬ್ ಜೊಲ್ಲೆ.